ಯವ್ವ, ನೋಡಾಕ್ ಬರ್ತಾರತ್ತ, ವಾಲ್ ಅನ್ಬೇಡ ಯವ್ವ.
ಅಲ್ಲಿ ಏನ್ ಮಾಡಂದ್ರ ನಾ ಚಲೋ ಇದ್ರ ಅಕ್ಕಿನ.
ವಾಲ್ ಅನ್ಬೇಡ, ಊರ್ ಮಂದಿ ನಿಂತು ಮಾತಾಡ ಆಡ್ಕೋತಾರ ನಮ್ಮನ್ನ. ಅಯ್ಯೋ, ಮುದುಕಿ ಹಾಕ್ ಬಂತು ಮಗಳು ಕೊಡೋಳು ಹೆಂಗ್ ಇಟ್ಕೋತಾಳ ನೋಡತ್ತಾರ ಅವ್ವ.
ಮಂದಿ ಆಡ್ಕೋತದ, ನಂದ್ ನಾನ್ ನೋಡ್ಕೋಬೇಕಿಲ್ಲ ನನ್ ಜೀವನ.
ಹಂಗ್ ಮಾಡ್ಬೇಡ.
ಏನ್ ಹಾಕಿನ ಅವನ ಮನೆಗೆ?
ಮಾಡ್ಕೊಂತೀನಿ ಅದ್ ಕರ್ಕೋ.
ಚಲೋ ಇದ್ರ ಮಾಡ್ಕೋತೀನ.
ವಾಲ್ ಅನ್ಬೇಡ ಅಂದೆ, ಮತ್ ಚಲೋನ ಅದಾನ.
ಏನ್ ಚಲೋ ಅದಾನ?
ಚಲೋ ಅದಾನ, ಚಲೋ ಅದಾನಂತ, ಅವ್ನ ಗುಣ ಬಾಳ ಚಲೋ ಅದತ್ತ.
ನೋಡ್ತೀನಲ್ಲ ನಾ. ಗುಣ ಚಲೋ ಇದ್ರ ಆತನ. ನೋಡ್ತೀನ ಹೆಂಗ ನಾನು ಮನ್ಸಿಗೆ ಬಂದ್ರ ಮಾಡ್ಕೋತೀನಿ, ಇಲ್ಲಿಕ ಒಟ್ಟ ಮಾಡ್ಕೊಳಂಗಿಲ್ಲ ನಾನು.
ನೋಡವ್ವ ಹೆಂಗ್
ಮುದುಕಿಯಾಗಿ ಇಟ್ಟು ಇಟ್ಟಿಲ್ಲ, ಮುದುಕಿ ಮುದುಕಿ ಅಂತೀನಿ ನಾನು. ಮುದುಕಿಯಾಗಿನ ನಾಲ್ಕ್ ಮಂದಿ ನೋಡೋಣ ಮುದುಕಿಯಾಗಿನ ನಾ. ಅವಾಗ ನನಗ್ ಹೋಲ್ಸ್ತಾನೆ ಎಂತ ಅದ ನೋಡ್ತೀನಿ. ನನ್ಗ ಅವಾಗ ವಾರ ಬರಾಬರಿ ಆದ್ರ ಮಾಡ್ಕೊಳಕಿನ.
ಇಲ್ಲಂದ್ರ ಅಲ್ಲೇ.
ಇಲ್ಲಿಕಂದ್ರ ಒಟ್ಟ ಮಾಡ್ಕೊಳಂಗಿಲ್ಲ.
ನೋಡವ್ವ.
ಹುಡುಗಿ ಎಂತ ಚಂದ ಐತತ್ತ, ಅದ ಹ್ಞೂ ಅಂದ್ಬಿಡು. ಏನ್ ಸಮಾಧಾನ ಮಂದಿ ಐತತ್ತ. ಸುಮ್ನೆ ನಾವ್ ಅಲ್ಲಿ ಮಲ್ಲ ತೀಯಸ ಮನ್ಸನ ಹೋದು ತೆರ್ಯಾಂಗ್ ಕೂದ್ ಬ್ಯಾಡ ನೀನು. ಈಗ ಚಂದ ಐತತ್ ಹುಡುಗಿನ, ಸಮಾಧಾನ ಐತತ್ತ, ಹ್ಞೂ ಅಂದ್ಬಿಡು.
ಮತ್ ಯಾರನ್ನ ತರ್ಬೇಕಂತ ನಿನಗ?
ಅದೊಂದು ಹೊಲ್ದಾಗ ಒಂದ್ ಬೆತ್ತ ನೆಡಾಕಿಸಿರ್ತಾರಲ್ಲ, ಅದಕ್ಕೊಂದ್ ಪ್ಯಾಂಟ್ ಅಂಗಿ ಹಾಕೊಂಡ್ ಆ ಬೆತ್ತದ ಕಟ್ಗಿ ಗತ್ತನೆ ನಿಂದಿರ್ತಾರ, ಅವ್ನ್ ಮಾಡ್ಕೊಂಡ್ ಹೋಗ್ಲಿ ಏನ?
ಬಂದ್ ಬಂದ್ ಅಲ್ಲಿ ಇದ್ರ ಹೇಳ್ತದಿ. ಮತ್ ಹಿಂಗೆ ಅನ್ಕೋತಾನ ಇಲ್ಲೇ ಮುದುಕಿ ಆಗದ.
ಮುದುಕಿಯಾಗಿನ ಏನ? ಇವ್ನ್ ತಲೆ ಮ್ಯಾಗ ಇವನಂತ ತಲೆ ಮ್ಯಾಗ ಆರಂತ ಬರ್ತಾರ ವರ ನನಗ.
ಬ್ಯಾರೆ ಕಲ ಬಂದು ಎಲ್ಲ ಹಿಂಗ ಹೇಳ್ತೈತ್ ತಗೋ.
ಹಾ.